Welcome to Mobile Tech in Kannada. Subscribe to this channel.
ನಮಸ್ತೆ mobile tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ.
ನಮಸ್ತೆ mobile tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಹಲೋ ನಮಸ್ತೆ ಫ್ರೆಂಡ್ಸ್, ನಮಸ್ಕಾರ. ನಾನು ಆಂಜನೇಯ ಮಾತಾಡ್ತಾ ಇದ್ದೀನಿ. Mobile tech in Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಒಂದು ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಆ ವಿಡಿಯೋ ಯಾವುದೋ ಅಪ್ಪ ಅಂತ ಅನ್ನೋದಾದರೆ, WhatsApp ಲ್ಲಿ ಬಂದಂತಹ ಹೊಸ update ಬಗ್ಗೆ ನಿಮಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
Back button. Home button. Home. Samsung folder out of pager.
ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಈ ವಿಡಿಯೋಗೆ ಯಾರು ಲೈಕ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಆ WhatsApp update ಏನಂತ ಅನ್ನೋ ಅನ್ನೋದಾದರೆ
Four Google Play Store.
ತೋರಿಸ್ತೇನೆ ನಿಮಗೆ. WhatsApp ಲ್ಲಿ ಹೋಗ್ಬಿಟ್ಟು
Home screen. Auto D. Dashkin. Hand graded. Trigger. Galaxy Store. Samsung. One tap cleaner. WhatsApp. WhatsApp.
ಈಗ ಆ update ಏನಂತ ನೋಡೋದಕ್ಕೆ
Camera button. More options. Ask Meta A I. Plus ninety-one seventy-eight thousand nine hundred twenty-two eighty-six thousand nine hundred seventy-seven.
attach ಒಳಗೆ ಹೋಗ್ಬೇಕು ನಾವು.
U two twenty-six P M. You deleted this message.
Attach ಒಳಗೆ ಹೋಗೋದಕ್ಕಿಂತ ಮುಂಚೆ ಒಂದು ಚಾಟ್ ಒಳಗೆ ಹೋಗ್ತಾ ಇದ್ದೀನಿ ನಾನು. ಯಾಕಂತಂದರೆ ಅಲ್ಲಿ ಸಿಗೋದು ನಮಗೆ ಮೆಸೇಜ್ ಮತ್ತು ಅಟ್ಯಾಚು. ನಾನು ನನ್ನ ಚಾಟ್ಗೆ ಹೋಗ್ತಾ ಇದ್ದೀನಿ.
WhatsApp. Emoji button. You deleted this. Five. You deleted emoji message. Attach. Pop up window.
ನೋಡಿ ಸ್ನೇಹಿತರೆ, ಅಟ್ಯಾಚ್ ಒಳಗೆ ಬಂದಿದ್ದೀನಿ. ಆ ಅಟ್ಯಾಚ್ ಒಳಗೆ ಒಂದು ಆಪ್ಷನ್ ಇದೆ, ಆ ಆಪ್ಷನ್ ತೋರಿಸ್ತೀನಿ ನಿಮಗೆ. imagine ಅಂತಂದು ಆಪ್ಷನು update ಆಗಿದೆ. ಆ imagine ಅಂತಂದರೆ ಏನು ಅನ್ನೋದನ್ನು ತೋರಿಸ್ತೀನಿ ನಿಮಗೆ.
Camera. Gallery. Audio. Location. Contact. Full. Imagine.
ನೋಡಿ ಸ್ನೇಹಿತರೆ, imagine ಅಂತ ಸಿಕ್ಕಿದೆ. ಅದರೊಳಗೆ ಹೋಗ್ತಾ ಇದ್ದೀನಿ ನಾನೀಗ.
Close. English. India. Wordy show. Expand over. Imagine. Editing. Anything. Edit box.
ನೋಡಿ ಸ್ನೇಹಿತರೆ, ಇಲ್ಲಿ anything ಅಂತ ಇದೆ. anything ಅಂತಂದರೆ ನೀವು ಯಾವುದೇ ಒಂದು ಫೋಟೋ ಕ್ರಿಯೇಟ್ ಮಾಡಿಕೊಡು ಅಂತಂದರೆ ಇದು ಕ್ರಿಯೇಟ್ ಮಾಡಿಕೊಡುತ್ತೆ. ಉದಾಹರಣೆಗೆ ದೇವ್ರ ಫೋಟೋ ನಿಮಗೆ ಬೇಕಾದರೆ ಕ್ರಿಯೇಟ್ the god photo ಅಂತ ಕೇಳಿಬಿಟ್ಟು ನೀವು ಕ್ರಿಯೇಟ್ ಮಾಡ್ಬೋದು. ತೋರಿಸ್ತೀನಿ ನಿಮಗೀಗ.
Imagine. Editing. Anything. English. India. Wordy show.
R E W zero nine eight six six five four three two one. Expand. Transliterate settings. Voice input button. Keyboard input. Trigger. Continue. WhatsApp. Close.
ಒಂದು ನಿಮಿಷ ಸ್ನೇಹಿತರೆ.
Expanded. Anything. Edit box. English. India. Word shown. Four, three, two, one. Translate settings. Button. Voice input. Button. Expanded. Wrap. Detected. Icon forward. Button. Editing. Create the God photo. Edit box. Anything.
ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಕ್ರಿಯೇಟ್ the god photo ಅಂತ ಹಾಕಿದ್ದೇನೆ.
Detected. Icon forward. Button.
ಇಲ್ಲಿ ಫಾರ್ವರ್ಡ್ ಅಂತ ಇರುತ್ತೆ, ಸೆಂಡ್ ಅಂತ ಇರಲ್ಲ. ಫಾರ್ವರ್ಡ್ ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಸೆಂಡ್ ಅಂತ ಆಪ್ಷನ್ ಸಿಗುತ್ತೆ. ನೀವು ಫಾರ್ವರ್ಡ್ ಅಂತ ಕ್ಲಿಕ್ ಮಾಡಬೇಕು. ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ ಈಗ.
Editing. Create the God. Detected. Icon forward. Button. Send. Keyboard hidden.
ನೋಡಿ, ಮತ್ತು ನಾನು ಫಾರ್ವರ್ಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೆಂಡ್ ಅಂತ ಸಿಕ್ಕಿದೆ.
Detected. Send.
Send ಮಾಡ್ತಾ ಇದ್ದೀನಿ ಈಗ.
WhatsApp. Message. Edit box.
Okay, send ಮಾಡಿದ್ದೀನಿ. ಏನು ಬಂದಿದೆ ನೋಡೋಣ.
Emoji. View photo. Button. And list.
ನೋಡಿ ಸ್ನೇಹಿತರೆ, ನಾನು ಕೇಳಿದಂಥ ಫೋಟೋ ಬಂದಿದೆ. ಅದು ನೀವು ಯಾವ ಫೋಟೋ ಬಂದಿದೆ ಅಂತ ನೋಡೋದಕ್ಕೆ ನಾನೀಗ ತೋರಿಸೋದಕ್ಕೆ ಹೋಗೋದಿಲ್ಲ ಸ್ನೇಹಿತರೆ, ಯಾಕಂದರೆ ಈ ವಿಡಿಯೋ ಜಾಸ್ತಿ ಆಗುತ್ತೆ ಮತ್ತು ತೋರಿಸೋದಕ್ಕೆ. ನೀವೇ ಬೇರೆ ಬೇರೆ ಒಂದು ಆ್ಯಪ್ಗಳಲ್ಲಿ ನೋಡ್ಕೋಬೋದು ಯಾವ ಫೋಟೋ ಬಂದಿದೆ ಅಂತ. ಇಷ್ಟೇ ಸ್ನೇಹಿತರೆ ಈ ವಿಡಿಯೋ ಬಗ್ಗೆ ಇರೋದು. ನೀವು ಯಾವುದೇ ಒಂದು ಫೋಟೋನ ಕೇಳಿ ಈ ಇಮ್ಯಾಜಿನ್ ಮೂಲಕ ಕ್ರಿಯೇಟ್ ಮಾಡಿಸ್ಕೋಬೋದು. Thank you.